ನಾವು ಜಗತ್ತಿಗೆ ಯೋಗವನ್ನು ಕೊಟ್ಟು, ನಾವು ಪ್ರಪಂಚಕ್ಕೆ ಯೋಗವನ್ನು ಕೊಟ್ಟು, ಇವತ್ತು ನಮ್ಮ ಮಕ್ಕಳಿಗೆ ಯೋಗ ಗೊತ್ತಿಲ್ಲ. ಇಂಟರ್ನ್ಯಾಷನಲ್ ಯೋಗ ಡೇಯನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಶಾಲಾ ಮಕ್ಕಳಿಗೆ ಕಂಪಲ್ಸರಿಯಾಗಿ ಸರ್ಕಾರಗಳು ಯೋಗವನ್ನು ಯಾಕೆ ಮಾಡಿಸ್ತಾ ಇಲ್ಲ? ನಾವು ವಿಶ್ವಕ್ಕೆ ಯೋಗ ಕೊಟ್ಟವರು, ನಮ್ಮ ಮಕ್ಕಳು ಯೋಗವನ್ನು ಮರೀತಾ ಇದ್ದಾರೆ. ಆಕರ್ಷಣೆಗೆ ಒಳಗಾಗುವುದು ಕೆಟ್ಟ ವಿಚಾರಕ್ಕೆ, ಆಯಿತಾ? ಅದಕ್ಕೆ ಸುದ್ದಿ ಸುದ್ದಿ ಮಾಧ್ಯಮಗಳು, ಸುದ್ದಿ ಪತ್ರಿಕೆಗಳಲ್ಲಿ ನಿಮ್ಗೆ ಯಾವುದು ಒಳ್ಳೊಳ್ಳೆ ಶಬ್ದಗಳು, ಒಳ್ಳೊಳ್ಳೆ ವಿಚಾರಗಳು ಸಿಗೋದೇ ಇಲ್ಲ. ಅಲ್ಲಿ ಒಳ್ಳೆ ವಿಚಾರ ಬರೆದ್ರೆ ಯಾರೂ ನೋಡೋದಿಲ್ಲ. ಅಂದರೆ ನೆಗೆಟಿವ್ಗೆ ವ್ಯಾಲ್ಯೂ ಜಾಸ್ತಿ, ಆಯಿತಾ? ಆ ನೆಗೆಟಿವನ್ನು ಶೂನ್ಯ ಮಾಡುವಂಥ ಶಕ್ತಿ ಇರೋದು ಯೋಗಕ್ಕೆ.
ಶುಭ ಮುಂಜಾನೆಯಲ್ಲಿ ಸೇರಿದಂತಹ ಎಲ್ಲರಿಗೂ ಕೂಡ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಲಿಸಿಕೊಳ್ತಾ ಇದ್ದೇನೆ. ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರದ ಆದೇಶದ ಪ್ರಕಾರ ವಿಶ್ವ ಯೋಗ ದಿನವಾದಂತಹ ಈ ದಿನ ವಿದ್ಯಾಸಂಸ್ಥೆಗಳಲ್ಲಿ ಯೋಗ ದಿನಾಚರಣೆಯನ್ನು ಆಚರಿಸಬೇಕು, ಮಕ್ಕಳಿಂದ ಯೋಗವನ್ನು ಮಾಡಿಸಬೇಕು, ಹಾಗೆಯೇ ಯೋಗದ ಮಹತ್ವವನ್ನು ಕೂಡ ಮಕ್ಕಳಿಗೆ ತಿಳಿಯಪಡಿಸಬೇಕು ಎನ್ನುವಂಥದ್ದು ಶಿಕ್ಷಣ ಇಲಾಖೆಯ ಒಂದು ಆಶಯ. ಆ ಪ್ರಕಾರವಾಗಿ ಈ ದಿನ ನಾವು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಆ ಯೋಗ ದಿನಾಚರಣೆಯನ್ನು ಆಚರಿಸುವ ಒಂದು ಉದ್ದೇಶದಿಂದ ನಾವೆಲ್ಲರೂ ಕೂಡ ಒಟ್ಟು ಸೇರಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಯೋಗ ದಿನಾಚರಣೆಯ ಮಹತ್ವ ಹಾಗೆಯೇ ನಿಮ್ಮಿಂದ ಕೆಲವೊಂದು ಯೋಗಾಸನಗಳನ್ನು ಮಾಡಿಸುವ ಸಲುವಾಗಿ ನಾವು ಇವತ್ತು ನಮ್ಮ ವಿದ್ಯಾಸಂಸ್ಥೆಗೆ, ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಈ ಹಿಂದೆ ಯೋಗ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸಿರುವ ಹಾಗೆಯೇ ಹ್ಯೂಮನ್ ರೈಟ್ಸ್ ಕರ್ನಾಟಕ ಇದರ ಒಂದು ಅಧ್ಯಕ್ಷರು ಕೂಡ ಆಗಿರುವಂತಹ ನಮ್ಮ ಊರಿನವರೇ ಆದಂತಹ ಪಂಡೆ ಪಾಂಡೇಶ್ವರದ ಪ್ರಶಾಂತ್ ಪಿ ಆರ್ ಎಸ್ ಅವರನ್ನು ನಾವು ಆಹ್ವಾನಿಸಿದ್ದೇವೆ. ಆ ಪ್ರಕಾರವಾಗಿ ಅವರು ಇವತ್ತು ನಮ್ಮ ವಿದ್ಯಾಸಂಸ್ಥೆಗೆ ಆಗಮಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅವರನ್ನು ನಾನು ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಅವರನ್ನು ವೇದಿಕೆಗೆ ನಾನು ಬರಮಾಡಿಕೊಳ್ತಾ ಇದ್ದೇನೆ. ಇದೀಗ ಅವರು ಈ ಒಂದು ಯೋಗ ದಿನದ ಮಹತ್ವ ಹಾಗೆಯೇ ನಮ್ಮ ಒಂದು ಜೀವನದಲ್ಲಿ ನಾವು ಯ ಯೋಗವನ್ನು ಮಾಡುವಂಥ ಉದ್ದೇಶ, ಹಾಗೆಯೇ ಈ ಯೋಗಾಸನಗಳನ್ನು ನಾವು ಯಾಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಸಂದರ್ಭದಲ್ಲಿ ನಾವು ಯೋಗಾಸನಗಳನ್ನು ಮಾಡಬಾರದು ಎನ್ನುವುದರ ಬಗ್ಗೆ ಕೂಲಂಕುಷವಾಗಿ ಮಾಹಿತಿಯನ್ನು ಕೊಡ್ತಾರೆ. ಹಾಗೆಯೇ ನಿಮ್ಮಿಂದ ಕೆಲವೊಂದು ಯೋಗಾಸನಗಳನ್ನು ಕೂಡ ಮಾಡಿಸ್ತಾರೆ. ಅವರಿಗೆ ನಾನು ಈ ಒಂದು ತರಗತಿಯನ್ನು ಅವರಿಗೆ ಬಿಟ್ಟುಕೊಡ್ತಾ ಅವರನ್ನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ, ನಮ್ಮ ಸಂಸ್ಥೆಯ ಪರವ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸಿಕೊಳ್ತಾ ಇದ್ದೇನೆ.
ನಮಸ್ತೆ ಮಕ್ಕಳೇ, ಇವತ್ತು ಏನು ದಿನ? ವಿಶ್ವ ಯೋಗ ದಿನ. ಎಷ್ಟನೇ ವರ್ಷದ್ದು? ಹತ್ತನೇ ವರ್ಷದ ವಿಶ್ವ ಯೋಗ ದಿನವಾಗಿ ಆಚರಿಸ್ತಾ ಇದ್ದೀವಿ. ಜಗತ್ತಿನ ಎಲ್ಲ ಕಡೆಯಲ್ಲೂ ಯೋಗವನ್ನು ಇದೇ ಸಮಯದಲ್ಲಿ, ಬೇರೆ ಬೇರೆ ಸಮಯದಲ್ಲಿ ಎಲ್ಲ ಕಡೆಯಲ್ಲಿ ನಡೀತಾ ಇದೆ. ಈಗ ಎಲ್ಲ ಪ್ರಪಂಚದ ಬೇರೆ ಬೇರೆ ದೇಶಗಳಲ್ಲಿ ಯೋಗವನ್ನು ಮಾಡ್ತಾ ಇದ್ದಾರೆ. ಇಡೀ ವಿಶ್ವಕ್ಕೆ, ಇಡೀ ಪ್ರಪಂಚಕ್ಕೆ ಯೋಗವನ್ನು ಕೊಟ್ಟವರು ಯಾರು? ಭಾರತ ಅಲ್ವಾ? ಇಡೀ ವಿಶ್ವಕ್ಕೆ ಯೋಗವನ್ನು ಕೊಟ್ಟವರು ಭಾರತ. ಇನ್ನೇನೆಲ್ಲ ಕೊಟ್ಟಿದೆ ಇಡೀ ವಿಶ್ವಕ್ಕೆ ಭಾರತ ಗೊತ್ತಿದೆಯಾ ನಿಮಗೆ? ಏನು ಕೊಟ್ಟಿದೆ? ಸೊನ್ನೆಯನ್ನು ಕೊಟ್ಟಿದೆ ಅಲ್ವಾ? ಬೇರೆ ಎಲ್ಲ ದೇಶಗಳು, ಬೇರೆ ಎಲ್ಲ ಗ್ರಂಥಗಳು ಭೂಮಿ ಫ್ಲ್ಯಾಟ್ ಆಗಿದೆ, ಚಚ್ಚೌಕವಾಗಿದೆ ಅಂತ ಇರೋ ಸಂದರ್ಭದಲ್ಲಿ ಭೂಮಿ ಗೋಳಾಕಾರದಲ್ಲಿದೆ ಅಂತ ಈ ಹಿಂದೆ ನಾವು ಹೇಳಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಶೂನ್ಯ, ಸೊನ್ನೆ. ಅಂದರೆ ನಾವು ಸೊನ್ನೆಯನ್ನು ಕೊಟ್ಟಿದ್ದರಲ್ಲಿ ವಿಶೇಷವಾದ ಮಹತ್ವ ಇದೆ. ಯೋಗಕ್ಕೂ ಮತ್ತು ಶೂನ್ಯಕ್ಕೂ ಸಂಬಂಧ ಇದೆ. ಯೋಗ ಅಂದ್ರೇನು? ನಾವೀಗ ಬರುವಾಗ ತಾಯಿಯ ತಂದೆಯ ಮೂಲಕ ನಾವು ಭೂಮಿಗೆ ಬರ್ತೀವಿ ಅಲ್ವಾ? ಅವರ ಜೆನೆಟಿಕ್ ಅಂದರೆ ಅವರ ಜೀವಾಂಶವನ್ನು ಹಿಡಿದುಕೊಂಡು ನಾವು ಭೂಮಿಗೆ ಬರ್ತೀವಿ. ಹಾಂ, ಬರುವಾಗ ಇಲ್ಲಿ ಬಂದ ಮೇಲೆ ಸಮಾಜದಿಂದ ನಾನಾ ಥರದ ವಿಚಾರಗಳನ್ನು, ವಿಷಯಗಳನ್ನು ಕಲಿತಾ ಹೋಗ್ತೀವಿ. ಬೇರೆ ಬೇರೆ ವಿಚಾರಗಳನ್ನು ತಿಳಿತೀವಿ, ಕೆಟ್ಟದ್ದನ್ನು ಕಲಿತೀವಿ, ಒಳ್ಳೆಯದನ್ನು ಕಲಿತೀವಿ. ಮನುಷ್ಯರು ಹೆಚ್ಚು ಆಕರ್ಷಣೆಗೆ ಒಳಗಾಗುವುದು ಯಾವ ವಿಷಯಕ್ಕೆ? ಒಳ್ಳೆ ವಿಚಾರಕ್ಕ, ಕೆಟ್ಟ ವಿಚಾರಕ್ಕ? ಹ್ಞೂ ಒಳ್ಳೆ ವಿಚಾರಕ್ಕೆ ಹೆಚ್ಚು ಆಕರ್ಷಣೆಗೆ ಒಳಗಾಗ್ತಾರ ಮನುಷ್ಯರು? ಮನುಷ್ಯರು ಬೇಗ ಆಕರ್ಷಣೆಗೆ ಒಳಗಾಗುವುದು ಕೆಟ್ಟ ವಿಚಾರಕ್ಕೆ, ಆಯಿತಾ? ಅದಕ್ಕೆ ಸುದ್ದಿ ಸುದ್ದಿ ಮಾಧ್ಯಮಗಳು, ಸುದ್ದಿ ಪತ್ರಿಕೆಗಳಲ್ಲಿ ನಿಮ್ಗೆ ಯಾವುದು ಒಳ್ಳೊಳ್ಳೆ ಶಬ್ದಗಳು, ಒಳ್ಳೊಳ್ಳೆ ವಿಚಾರಗಳು ಸಿಗೋದೇ ಇಲ್ಲ. ಅಲ್ಲಿ ಒಳ್ಳೆ ವಿಚಾರ ಬರೆದ್ರೆ ಯಾರೂ ನೋಡೋದಿಲ್ಲ. ಅಂದರೆ ನೆಗೆಟಿವ್ಗೆ ವ್ಯಾಲ್ಯೂ ಜಾಸ್ತಿ, ಆಯಿತಾ? ಆ ನೆಗೆಟಿವನ್ನು ಶೂನ್ಯ ಮಾಡುವಂಥ ಶಕ್ತಿ ಇರೋದು ಯೋಗಕ್ಕೆ, ಆಯಿತಾ? ನಮ್ಮಲ್ಲಿರುವ ನಕಾರಾತ್ಮಕತೆಯನ್ನು ಕಮ್ಮಿ ಮಾಡುವಂಥ ಶಕ್ತಿ ಇರೋದು ಯೋಗಕ್ಕೆ. ಮತ್ತು ಶೂನ್ಯ ಅನ್ನೋದು ತುಂಬ ಅದ್ಭುತ. ನಾವು ನಮ್ಮ ಜೀವನದಲ್ಲಿ ಶೂನ್ಯವನ್ನು ಅನುಭವಿಸಬೇಕು, ಅಂದರೆ ಶೂನ್ಯರಾಗಬೇಕು. ನಾವೀಗ ಏನೆಲ್ಲ ತುಂಬಿಕೊಂಡು ಡಸ್ಟ್ಬಿನ್ ಥರ, ಕಸದ ಬುಟ್ಟಿ ಥರ ಅಲ್ಲಿ ಇಲ್ಲಿ ಇರೋದು ಎಲ್ಲ ವಿಚಾರಗಳನ್ನು ತುಂಬಿಸ್ಕೊಂಡಿದ್ದೀವಿ ನಮ್ಮೊಳಗೆ ಅಲ್ವಾ? ಹಾಂ, ಬೇರೆ ಬೇರೆ ಈಗ ಒಬ್ಬೊಬ್ಬರ ಮನೆಯ ಸ್ಟೈಲ್ ಒಂದೊಂದು ಥರ ಇರ್ತದೆ, ಒಂದೊಂದು ಕುಟುಂಬದ ವ್ಯವಸ್ಥೆ ಒಂದೊಂದು ಥರ ಇರ್ತದೆ, ಒಂದೊಂದು ರೀತಿಯಲ್ಲಿ ಒಂದೊಂದು ಕುಟುಂಬ ಇರ್ತದೆ. ಅಲ್ಲ, ಈಗ ಇವನು ಬಂದಿದ್ದು ಭಿನ್ನ, ನೀನು ಬಂದಿದ್ದು ಭಿನ್ನ, ಎಲ್ಲರೂ ಭಿನ್ನವಾಗಿದ್ದೀವಿ ಅಲ್ವಾ? ಕರೆಕ್ಟಾ? ಶೂನ್ಯ ನಾವು ಖಾಲಿ ಸಂಖ್ಯೆಯ ರೂಪದಲ್ಲಿ ಜಗತ್ತಿಗೆ ಕೊಡಲಿಲ್ಲ, ಇಡೀ ಆ ಶೂನ್ಯದಿಂದಲೇ ಇವತ್ತು ಜಗತ್ತು ನಡೀತಾ ಇದೆ. ಅದೇ ರೀತಿಯಲ್ಲಿ ನಾವು ಜಗತ್ತಿಗೆ ಯೋಗವನ್ನು ಕೊಟ್ಟಿದ್ದೇವೆ. ಹಾಂ, ಆದರೆ ನಮ್ಮ ದೇಶದಲ್ಲಿ ಯೋಗವನ್ನು ಮರೀತಾ ಇದ್ದಾರೆ. ಯೋಗವನ್ನು ಎಲ್ಲರೂ ಈಗ ನಿಮ್ಗೆ ಎಷ್ಟು ಮಕ್ಕಳಿಗೆ ಯೋಗ ಹೆಸರು ಕೇಳಿದ್ದೀರಾ? ಯೋಗದ ಬಗ್ಗೆ ಏನು ಗೊತ್ತಿದೆ ನಿಮಗೆ? ಈಗ ಶಾಲೆಯಲ್ಲಿ ಯೋಗ ಇದೆಯಾ ನಿಮಗೆ? ಯೋಗ ಕ್ಲಾಸ್ ಇಲ್ಲ ಈಗ ಅಲ್ವಾ? ಮುಂಚೆ ಎಲ್ಲ ಯೋಗ ಇತ್ತು. ನೀವು ತುಂಬ ಕೆಲವು ವರ್ಷದಿಂದ ಇಲ್ಲಿ ಡೈಲಿ ಯೋಗ ಕ್ಲಾಸ್ ಆಗ್ತಿತ್ತು. ವಾರದಲ್ಲಿ ಎರಡು ಮೂರು ದಿವಸ ಯೋಗ ಕ್ಲಾಸ್ ಆಗ್ತಾಯಿತ್ತು. ಈಗ ನಿಮಗೆ ಯೋಗ ಅಂದರೆ ಹೆಸರು ಕೇಳಿದಿರಾ, ಟಿ ವಿಲಿ ನೋಡಿದ್ರ, ಪುಸ್ತಕದಲ್ಲಿ ನೋಡಿದ್ರ, ಶಾಲೆಯಲ್ಲಿ ಹೇಳುವಾಗ ಕೇಳಿದ್ರ, ಅಥವಾ ಇನ್ಯಾರೋ ಮಾಡಿಸಿರ್ಬೋದು. ಒಂದು ಈಗ ನಾನು ಬಂದು ಒಂದು ಸಲ ಕ್ಲಾಸ್ ಮಾಡಿಸಿದ್ರೂ ಸಹ ನಿಮಗೆ ಅದು ಏನಂತ ಜಸ್ಟ್ ನಿಮಗೆ ತಿಳ್ಕೊಳ್ಳೋಕ್ಕಾಗತ್ತಷ್ಟೇ ಬಿಟ್ಟರೆ ಯೋಗದ ಬಗ್ಗೆ ಪೂರ್ಣವಾದ ಮಾಹಿತಿ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗಾದರೂ ಯೋಗದ ಬಗ್ಗೆ ಏನಾದರೂ ಗೊತ್ತಿದೆಯಾ? ಯಾರಾದರೂ ಯೋಗ ಆಸನಗಳನ್ನು ಮಾಡಿದ್ದೀರಾ ಮನೆಯಲ್ಲಿ ಇದುವರೆಗೆ? ಯಾರೆಲ್ಲ ಮಾಡಿದ್ದೀರಾ ಯೋಗಾಸನಗಳನ್ನು ಮನೆಯಲ್ಲಿ? ಯಾರೂ ಇಲ್ಲ ಅಲ್ವಾ? ಹಾಂ, ನಾವು ಜಗತ್ತಿಗೆ ಯೋಗವನ್ನು ಕೊಟ್ಟು, ನಾವು ಪ್ರಪಂಚಕ್ಕೆ ಯೋಗವನ್ನು ಕೊಟ್ಟು, ಇವತ್ತು ನಮ್ಮ ಮಕ್ಕಳಿಗೆ ಯೋಗ ಗೊತ್ತಿಲ್ಲ. ಇಂಟರ್ನ್ಯಾಷನಲ್ ಯೋಗ ಡೇಯನ್ನು ನಾವು ಆಚರಿಸ್ತಾ ಇದ್ದೀವಿ. ನಮ್ಮ ಶಾಲಾ ಮಕ್ಕಳಿಗೆ ಕಂಪಲ್ಸರಿಯಾಗಿ ಸರ್ಕಾರಗಳು ಯೋಗವನ್ನು ಯಾಕೆ ಮಾಡಿಸ್ತಾ ಇಲ್ಲ? ನಾವು ವಿಶ್ವಕ್ಕೆ ಯೋಗ ಕೊಟ್ಟವರು, ನಮ್ಮ ಮಕ್ಕಳು ಯೋಗವನ್ನು ಮರೀತಾ ಇದ್ದಾರೆ. ಯೋಗ ಏನಕ್ಕೆ ಬೇಕು ನಮಗೆ? ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡುತ್ತೆ, ಮಾನಸಿಕ ಸಾಮರ್ಥ್ಯವನ್ನು ಹೆಚ್ಚು ಮಾಡುತ್ತೆ, ನಮ್ಮಲ್ಲಿರುವ ಒಂದು ಶಕ್ತಿಯನ್ನು, ಆತ್ಮಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹ್ಞೂ ಗೊತ್ತಾಯ್ತಾ? ಯೋಗ ಅನ್ನೋದು ಒಂದು ಸೂಕ್ಷ್ಮ ತರಂಗಗಳಿಗೆ ಸಂಬಂಧಪಟ್ಟ ವಿಚಾರ. ಯೋಗ ಯಾವುದಾದ್ರೂ ಜಾತಿಗೆ ಸಂಬಂಧಪಟ್ಟಿದ್ದ, ಯಾವುದಾದ್ರೂ ಧರ್ಮಕ್ಕೆ ಸಂಬಂಧಪಟ್ಟಿದ್ದ ಅಲ್ಲ. ಯೋಗ ಮನುಕುಲಕ್ಕೆ ಸಂಬಂಧಪಟ್ಟಿದ್ದು. ಯೋಗ ಅನ್ನೋದು ಮನುಕುಲಕ್ಕೆ ಸಂಬಂಧಪಟ್ಟಿದ್ದು. ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಆಚರಣೆಯಲ್ಲಿ ತೆಗೆದುಕೊಂಡು ಬಂದಂಥದ್ದು ಯೋಗ. ಹಿಂದೂಗಳು ಪದ್ಮಾಸನದಲ್ಲಿ ಕೂತ್ಕೊ ಕೂತ್ಕೊಳ್ತಾರೆ ಅಲ್ವಾ? ಪೂಜೆ ಮಾಡುವಾಗಲಿ ಬೇರೆ ಬೇರೆ ಸಂದರ್ಭದಲ್ಲಿ ಪದ್ಮಾಸನದಲ್ಲಿ ಕೂತ್ಕೊಳ್ತಾರೆ. ಮುಸ್ಲಿಮರು ವಜ್ರಾಸನದಲ್ಲಿ ಕೂತ್ಕೊಳ್ತಾರೆ. ಅಲ್ಲಿ ಎರಡು ಕಡೆ ಇರೋದು ಯೋಗವೇ, ಎರಡು ಕಡೆ ಇರುವಂಥದ್ದು ಯೋಗವೇ. ಇಲ್ಲಿ ಅವರ ಆಚರಣೆಗಳು, ಪದ್ಧತಿಗಳು ಬೇರೆ ಇರ್ಬೋದು, ಹೆಸರುಗಳನ್ನು ಬೇರೆ ಥರ ಹೇಳ್ಬೋದು, ಆದರೆ ಎಲ್ಲದರಲ್ಲೂ ಅಡಕವಾಗಿರೋದು ಯೋಗವೇ. ಅವರು ನಮಾಜ್ ಮಾಡ್ತಾರೆ, ನಾವು ಶ್ಲೋಕ ಹೇಳ್ತೀವಿ, ವ್ಯತ್ಯಾಸ ಏನಿಲ್ಲ. ಅದೇ ಅವರು ದೇವರನ್ನೇ ಪ್ರಾರ್ಥಿಸ ಪ್ರಾರ್ಥನೆ ಮಾಡೋದು, ನಾವು ದೇವರನ್ನೇ ಪ್ರಾರ್ಥನೆ ಮಾಡೋದು. ನಾವು ದೇವರಂತೀವಿ, ಅವರು ಅಲ್ಲ ಅಂತಾರೆ. ಆಯಿತಾ? ಹಾಗಾಗಿ ಯೋಗ ಅನ್ನೋದು ತುಂಬ ಒಂದು ಅದ್ಭುತವಾದ ವಿಷಯ. ಈಗ ಒಂದೊಂದೇ ಯೋಗದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಹ್ಞೂ ಆಯಿತಾ? ಒಂದೊಂದೇ ತಿಳ್ಕೊಳ್ತಾ ಹೋಗೋಣ, ಯೋಗದ ವಿಚಾರವನ್ನು ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಮೊದಲು ನಾವು ಓಂಕಾರದ ಬಗ್ಗೆ ತಿಳ್ಕೊಳ್ಳೋಣ. ಆಯಿತಾ? ಓಂನ ಬಗ್ಗೆ. ಓಂ ಕೇಳಿದ್ದೀರಾ ಎಲ್ಲರೂ? ಓಂಕಾರ ಎಲ್ಲರಿಗೂ ಗೊತ್ತಾ? ಓಂ ಅಂತ ಹೇಳಿ ನೋಡು, ಹೇಗೆ ಹೇಳೋದು ನೋಡಿ, ಉಚ್ಚಾರ ಮಾಡಿ.
ನಾರ್ಮಲ್ ಆಗಿ ಓಂಕಾರವನ್ನು ಇದೇ ಥರ ಉಚ್ಚಾರ ಮಾಡ್ತೀರಲ್ವಾ? ಆದರೆ ಓಂಕಾರದಲ್ಲಿ ತುಂಬ ಅದ್ಭುತವಾದ ಹಂತಗಳಿವೆ, ಅದನ್ನು ತಿಳ್ಕೊಳ್ಳೋಣ, ಆಯಿತಾ? ಓಂ ಅನ್ನೋದು ಮೂರು ಅಕ್ಷರಗಳಿಂದ ಒಂದು ಶಬ್ದವ ಒಂದು ಇದಾಗಿ ಸಂಬಂಧಪಟ್ಟಿದ್ದು. ಯಾವುದೆಲ್ಲ ಮೂರು ಅಕ್ಷರ? ಓಂ ಅನ್ನೋದು ಮೂರು ಅಕ್ಷರಗಳಿಂದ ತಯಾರಾದಂಥದ್ದು. ಯಾವುದೆಲ್ಲ ಮೂರು ಅಕ್ಷರ? ಅ, ಉ, ಮ. ಅ ಮತ್ತು ಉ, ಮ ಸೇರಿ ಅದೊಂದು ವೈಬ್ರೇಷನ್ಗೆ ನಾವು ಮ ಅಂತ ಕರಿತೀವಿ, ಆಯಿತಾ? ಆದರೆ ಮೂರು ಅಕ್ಷರಗಳಿಂದ ಇದೆ. ಆ ಮೂರು ಅಕ್ಷರಗಳು ನಮ್ಮ ದೇಹದ ಬೇರೆ ಬೇರೆ ಭಾಗದಲ್ಲಿ ಸಂಚಲನವನ್ನು ಸಂಕೇತವನ್ನು ಸಂಚಲನವನ್ನು ಮೂಡಿಸ್ತದೆ. ಒಂಥರ ಎಳೆದಂಥ ಒಂದು ರೀತಿಯ ವೈಬ್ರೇಷನನ್ನು ಕ್ರಿಯೇಟ್ ಮಾಡ್ತದೆ. ಯಾವ್ಯಾವ ದೇಹದಲ್ಲಿ ದೇಹದ ಯಾವ್ಯಾವ ಭಾಗದಲ್ಲಿ ಆ ರೀತಿ ಆಗ್ತದೆ ಅಂತ ನೋಡೋಣ. ಹಾಂ, ಓಂ ಪದ ಮೊದಲು ಒಂದು ಸಲ ಓಂಕಾರವನ್ನು ಹೇಳಿ, ನಾನು ಹೇಳಿದ ಕ್ರಮದಲ್ಲಿ ಹೇಳಿ. ಕಣ್ಮುಚ್ಚಿ ನೇರವಾಗಿ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ, ದೀರ್ಘವಾಗಿ ಓ. ನಿಧಾನವಾಗಿ ಎರಡೂ ಕೈಯನ್ನು ಉಜ್ಜಿ ಕಣ್ಣನ್ನು ತೆರೀರಿ. ಹಾಂ, ಅ ಮತ್ತು ಉ ಮ. ಈಗ ಅ ಅನ್ನೋ ಅಕ್ಷರ ಎಲ್ಲಿ ಸಂಚಲನ ಆಗ್ತದೆ, ಎಲ್ಲಿ ಸೆಳೆಯಲ್ಪಡ್ತದೆ ನೋಡೋಣ, ಆಯಿತಾ? ಈಗ ಅ ಅಂತ ದೀರ್ಘವಾಗಿ ಹೇಳ್ಕೊಂಡು ಹೋಗ್ಬೇಕಾಯ್ತಾ? ಅದು ಒಂದು ಒಂದು ಹಂತ. ನಮ್ಮ ದೇಹದ ಯಾವ ಭಾಗದಲ್ಲಿ ಸಂಚಲನ ತೋರಿಸ್ತದೆ ನೋಡೋಣ, ಆಯಿತಾ? ಹ್ಞೂ, ಕಣ್ಮುಚ್ಚಿ ಹೇಳಿ. ಆ. ನಾನು ನಿಲ್ಸಿದ ಕೂಡ ನಿಲ್ಲಿಸ್ಬೇಕಂತಿಲ್ಲ, ನಿಮ್ದು ಆಗಿರೋದಿಲ್ಲ, ನಾನು ನಿಮ್ಮನ್ನು ಕೇಳೋಕೆ ನಿಲ್ಲಿಸಿರ್ತೀನಿ, ಆಯಿತಾ? ಪುನಃ ಹೇಳಿ. ನಿಧಾನವಾಗಿ ಕಣ್ಣನ್ನು ತೆರೀರಿ. ಎಲ್ಲಿ ದೇಹದ ಯಾವ ಭಾಗದಲ್ಲಿ ಒಂದು ರೀತಿಯ ಸೆಳೆದ ಅನುಭವ ಆಯಿತು? ಅವರಿಗೆ ಶ್ವಾಸಕೋಶ. ಯಾರಿಗೆಲ್ಲೆಲ್ಲ ಆಯಿತು ಹೇಳಿ? ಕರೆಕ್ಟ್ ಯಾರು ಹೇಳಿದಾರೆ ಹೇಳ್ತೀನಿ ನಾನು. ಹಾಂ ಹಾಂ ಹಾಂ, ಅವನಿಗೆ ಗಂಟ್ಲು. ಮತ್ತೆ ಯಾರಿಗೆಲ್ಲ ಆಯಿತು? ಹಾಂ ಹಾಂ, ಬೇರೆ ಯಾರಿಗೂ ಇನ್ನೂ ಅನುಭವ ಆಗಿಲ್ಲ. ಸರಿಯಾಗಿ ಇನ್ನೊಂದು ಸಲ ನೋಡಿ, ಕರೆಕ್ಟಾಗಿ ಕೊನೆಯ ಹಂತದಲ್ಲಿ ಗೊತ್ತಾಗ್ತದೆ ಯಾವ ದೇಹದ ಯಾವ ಭಾಗದಲ್ಲಿ ಸೆಳೆಯಲ್ಪಡ್ತದೆ ಅಂತ, ಆಯಿತಾ? ಪುನಃ ಹೇಳಿ, ದೀರ್ಘವಾಗಿ ಹೇಳಿ, ಸಂಪೂರ್ಣ ಇದಿಟ್ಟು ಕೈಯನ್ನು ಹೀಗಿಟ್ಕೊಳ್ಳಿ, ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳಿ, ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಳಿ, ಹೇಳಿ.
ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ. ಹ್ಞೂ, ನಿಧಾನವಾಗಿ ಎರಡು ಕೈಯನ್ನು ಉಜ್ಜಿ ಕಣ್ಣನ್ನು ತೆರೀರಿ. ಈಗ ಎಲ್ಲಾಯಿತು ಯಾರಿಗೆಲ್ಲ? ಹಾಂ, ಎದೆಯ ಹೊರೆ. ಹಾಂ, ಎಲ್ಲಾಯಿತು? ಅಲ್ಲಿ ಎಲ್ಲಿ ಹೇಳಿ, ಯಾರಿಗೆಲ್ಲ ಎಲ್ಲಾಯ್ತು? ಎಲ್ಲಾಯ್ತು ಮಗು ನಿಮಗೆ? ಅಲ್ಲಿ ಆಯಿತಾ? ಮತ್ತೆ ಯಾರಿಗೆಲ್ಲ ಆಯಿತು? ಇಲ್ಲ, ಪುನಃ ನೋಡಿ, ನಿಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಎದೆಯವರೆಗೆ ಬರ್ಬೋದು, ಆದರೆ ನಿಜವಾದ ಸಂ ಸಂಚಲನ ಎಲ್ಲಿ ಆಗ್ತದೆ ನೀವು ನೋಡಬೇಕು. ಅದ ನಂತರ ನಾನು ಮುಂದಿನ ಕ್ಲಾಸಿಗೆ ಹೋಗೋದು, ಆಯಿತಾ? ಸುಮ್ಮನೆ ಪುನಃ ಇಷ್ಟು ದೀರ್ಘವಾಗಿ ಹೇಳಿ ಗೊತ್ತಾಗ್ತದೆ ನೋಡಿ. ಈಗ ಕರೆಕ್ಟಾಗಿ ಗೊತ್ತಾಗಿರ್ತದೆ ಎಲ್ಲಿ ಆಯಿತು. ಹಾಂ ಹಾಂ, ಹೊಟ್ಟೆ ಆಯಿತಾ? ಸರಿಯಾದ ಜಾಗ ಹೊಟ್ಟೆ. ನೀವು ಮೂಗು, ಕಣ್ಣು, ಕಿವಿ, ಗಂಟ್ಲು ಅಂತ ಇದ್ದವರು ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡ್ತಾ ಇರಲಿಲ್ಲ ಅಂತ ಲೆಕ್ಕ, ಆಯಿತಾ? ಅದು ಕೊನೆಯಲ್ಲಿ ಈಗ ಹೊಟ್ಟೆ, ಇಷ್ಟೊತ್ತರಿಗೆ ಹೊಟ್ಟೆ ಬರಲಿಲ್ಲ, ಈಗ ಹೇಗೆ ಬಂತು? ಯಾರಿಗೆಲ್ಲ ಹೊಟ್ಟೆ ಬಂತು? ಹಾಂ, ಪುನಃ ಮಾಡಿ. ಈಗ ಎಲ್ರಿಗೂ ಬರುವ ಹಾಗೆ ನೋಡಿ. ನೀವು ಅದನ್ನು ಸರಿಯಾಗಿ ಗುರುತಿಸ್ತಿರ್ಲಿಲ್ಲ, ಎಲ್ರಿಗೂ ಹೊಟ್ಟೆಯಲ್ಲೇ ಆಗ್ತಾ ಇತ್ತು. ಯಾ ಎಲ್ರಿಗೂ ಹೊಟ್ಟೆಯಲ್ಲೇ ಆಗ್ತಾ ಇತ್ತು. ಯಾರು ಮಾತಾಡ್ಲಿಕ್ಕಿಲ್ಲ ಹಿಂದ್ಗಡೆ ಮಕ್ಕಳು, ಇಲ್ಲಿ ನಮ್ಮ ಜೊತೆ ಮಾಡಿ ನೀವು ಸಹ. ಎಲ್ರಿಗೂ ಹೊಟ್ಟೆಯಲ್ಲೇ ಆಗ್ತಾ ಇತ್ತು, ಆದರೆ ಅದು ನಿಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಗೊತ್ತಾಗ್ತದೆ ನೋಡಿ, ಎಲ್ಲರೂ ಮಾಡಿ ಈಗ, ಆಯಿತಾ? ಈಗ ಎಲ್ರಿಗೂ ಹೊಟ್ಟೆಯಲ್ಲ ಆಯ್ತಾ? ಡೌಟ್ ಉಂಟಾ? ಎದೆಯಲ್ಲಾದವ್ರು ಯಾರು ಇದ್ದಾರೆ ಈಗಲೂ? ಗಂಟ್ಲಲ್ಲಾದವ್ರು ಇದ್ದಾರಾ? ಇಲ್ಲ ಅಲ್ವಾ? ಅಂದರೆ ಓಂಕಾರ ಇಲ್ಲಿಂದ ಶುರು ಆಗುತ್ತೆ, ನಾಭಿಯ ಭಾಗದಿಂದ ಶುರು ಆಗುತ್ತೆ, ಹೊಟ್ಟೆಯ ಕಿಬ್ಬಟ್ಟೆಯ ಭಾಗದಿಂದ ಶುರು ಆಗುತ್ತೆ. ಒಂದನೇ ಅಕ್ಷರ ಎಲ್ಲಿ ಸೆಳೆತಕ್ಕೆ ಶುರು ಆಗುತ್ತೆ ಅಂದರೆ ಹೊಟ್ಟೆಯ ಭಾಗದಲ್ಲಿ ಶುರು ಆಗುತ್ತೆ, ಆಯಿತಾ? ಈಗ ಎರಡನೇ ಅಕ್ಷರ ಏನು? ಊ. ಊ ಊನ ದೀರ್ಘವಾಗಿ ಹೇಳೋಣ, ಅದು ಎಲ್ಲಿ ಸಂಚಲನ ಆಗ್ತದೆ ನೋಡೋಣ, ಆಯಿತಾ? ಊ.
ಹಾ, ಈಗ ಎಲ್ಲಿ ಆಯಿತು ಊ ಊಕಾರ? ಹಾ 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 ಎದೆ, ಎದೆಯಿಂದ ಗಂಟವರೆಗೆ. ಆಗ ನಿಮಗೂ ಆಗ್ತಿದ್ದಷ್ಟೇ, ಹೊಟ್ಟೆ ಹೊಟ್ಟೆ ಅಂತಿದ್ರಲ್ಲ, ಕಿಬ್ಬೊಟ್ಟೆಯಿಂದ ಇಲ್ಲಿವರೆಗೆ ಆಗ್ತಾ ಇತ್ತು, ಇಲ್ಲಿಂದ ಇಲ್ಲಿ ತನಕ ಆಗ್ತಿತ್ತು. ನೀವು ಹೊಟ್ಟೆ ಹೊಟ್ಟೆ ಅಂತ ಇದು ಎದೆ ಎದೆ ಅಂತ ಇದ್ರಿ, ಆಯ್ತಾ? ಈಗ ಗೊತ್ತಾಯ್ತಲ್ಲ, ಇದು ಹೂ ಇಲ್ಲಿಂದ ಇಲ್ಲಿ ತನಕ ಆಗ್ತಾ ಇದೆ ಅಲ್ವಾ? ಇನ್ನೊಂದ್ಸಲ ನೋಡಿ, ಗೊತ್ತಾಗ್ತದೆ ನೋಡಿ. ಎದೆ ಸರಿ ಆಯ್ತಾ? ಕರೆಕ್ಟ್ ಎಲ್ರಿಗೂ ಎದೆಲ್ಲ ಆಯ್ತಾ? ಕನ್ಫ್ಯೂಷನ್ ಇದೆಯಾ? ಇಲ್ಲ ಅಲ್ವಾ? ಈಗ ಲಾಸ್ಟಿಗೆ ಉಳಿದಿದ್ದು ಯಾವ ಅಕ್ಷರ? ಮ. ಮ ಯಾವುದೆಲ್ಲ ಅಕ್ಷರದಿಂದ ಕೂಡಿ ಓಂಕಾರವಾಗಿದೆ? ಉ ಮ. ಮಾನು ದೀರ್ಘವಾಗಿ ಹೇಳೋಣ ಈಗ. ಮನ ಮನ ದೀರ್ಘವಾಗಿ ಹೇಳೋಣ, ಆಯ್ತಾ?
ಅಲ್ಲಿ ಮಾತಾಡಬೇಡಿ.
ಹಿಂದ್ಗಡೆ ಮಕ್ಕಳು. ಹಾ, ಮಾ. ಇನ್ನೊಮ್ಮೆ ಹೇಳಿ. ಮಾ. ಇನ್ನೊಮ್ಮೆ ಹೇಳಿ. ಆ, ಈಗ ಮ ಎಲ್ಲಿಂದ ಎಲ್ಲಿ ತನಕ ಆಯಿತು? ಗಂಟಲಿಂದ ಬಾಯಿ, ಗಂಟಲಿಂದ ನೆತ್ತಿಯವರೆಗೆ ಆಗ್ತದೆ. ನೋಡು ಇನ್ನೊಂದ್ಸಲ ಸರಿಯಾಗಿ ಅಬ್ಸರ್ವ್ ಮಾಡಿ, ಆಯ್ತಾ? ಹ್ಞೂ. ಮಾ. ಅದು ಒಂದೊಂದೇ ಹಂತ ನಿಮ್ಗೆ ಗೊತ್ತಾಗ್ತಾ ಹೋಗ್ತದೆ. ಮ ಇಲ್ಲಿಂದ ಶುರು ಆಗ್ತದೆ, ಮ ಹ್ಮ್ ಅನ್ನೋದಕ್ಕೆ ಇಲ್ಲಿ ಬರ್ತದೆ, ಆಯಿತಾ? ಹಾಗೆ ಈ ಅಕ್ಷರ ಓಂಕಾರ ಶುರುವಾಗೋದು ಎಲ್ಲಿಂದ? ನಾಭಿಯಿಂದ, ಕಿಬ್ಬೊಟ್ಟೆಯ ಭಾಗದಿಂದ ಮೇಲ್ಮುಖವಾಗಿ ಹೀಗೆ ಸಂಚಾರ ಮಾಡ್ತದೆ. ಈಗ ಸಂಪೂರ್ಣ ಓಮನ್ನು ಹೇಳೋಣ, ಒಂದೇ ಅಕ್ಷರದಲ್ಲಿ ಹೇಳೋಣ. ಈಗ ಅದೇ ರೀತಿ ನಿಮ್ಮ ಮನಸ್ಸನ್ನು ತೆಗೆದುಕೊಳ್ಳಿ ಹೋಗಿ. ದಿನ ಇದನ್ನು ಪ್ರಾಕ್ಟೀಸ್ ಮಾಡಿದರೆ, ನೀವು ದಿನ ಮನೆಯಲ್ಲಿ ಇದನ್ನು ಮಾಡಿದರೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗ್ತದೆ. ನೀವು ಶೂನ್ಯದೆಡೆಗೆ ಹೋಗ್ತೀರಾ. ನಿಮ್ಮಲ್ಲಿ ಏನು ವಿಶೇಷವಾದ ಸಾಮರ್ಥ್ಯ, ಯೋಚನಾ ಸಾಮರ್ಥ್ಯ ಬರ್ತದೆ, ಗ್ರಹಿಸುವಂಥ ಶಕ್ತಿ ಬರ್ತದೆ, ಓದಿದ ಅಕ್ಷರಗಳೆಲ್ಲ ಚಂದ ನೆನಪಿರ್ತದೆ, ಆಯಿತಾ? ಇನ್ನೂ ತುಂಬ ವಿಚಾರಗಳಿದೆ. ನೀವು ಚಿಕ್ಕವರಾಗಿರೋದ್ರಿಂದ ಇಷ್ಟು ವಿಚಾರ ಸಾಕು ನಿಮಗೆ, ಆಯಿತಾ? ಈಗ ಓಂಕಾರವನ್ನು ದೀರ್ಘವಾಗಿ ಹೇಳೋಣ, ಆಯಿತಾ? ಸರಿಯಾಗಿ ಮಾತ್ರ ಎಲ್ಲರೂ ನೇರವಾಗಿ ಕೂತ್ಕೋಬೇಕು, ಚಿನ್ಮುದ್ರೆಯಲ್ಲಿ ಕೂತ್ಕೊಳ್ಳಿ. ಚಿನ್ಮುದ್ರೆ ಹೀಗೆ, ಚಿನ್ಮುದ್ರೆ ನೋಡಿ, ಚಿನ್ಮುದ್ರೆ ಹೀಗೆಲ್ಲ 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 ಹೀಗೆ ಜಸ್ಟ್, ಆಯಿತಾ? ಗಟ್ಟಿ ಒತ್ತಲಿಕ್ಕಿಲ್ಲ, ಜೈ ಸ್ವಲ್ಪ ಹೀಗೆ ತಾಗಿದ್ರೆ ತಾಗಿಸಿದ್ರೆ ಸಾಕು. ಈ ಈ ಮುದ್ರೆಯಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗತ್ತೆ. ಈ ಮುದ್ರೆ ಎಲ್ಲಿ ಇಲ್ಲಿ ಕೈ ತೋರಿಸಿ ಎಲ್ರಿಗೆ. ಈ ಮುದ್ರೆಯಿಂದ ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ. ಈ ಮುದ್ರೆಯನ್ನು ಪ್ರತಿನಿತ್ಯ ನಾವು ಮನೆಯಲ್ಲಿ ಮಾಡೋದ್ರಿಂದ ನಮ್ಮ ನರಮಂಡಲ ಅಂದರೆ ಮೆದುಳಿನ ನರಕೋಶಗಳು ಆ್ಯಕ್ಟಿವ್ ಆಗುತ್ತೆ, ಆಯಿತಾ? ಯಾವ ಯಾರಾದರೂ ಮಕ್ಕಳು ಓದೋದ್ರಲ್ಲಿ ಬಡ್ಡಿದ್ರೆ ಅಥವಾ ಕಲೀಲಿಕ್ಕೆ ಕಷ್ಟ ಆಗ್ತಾಯಿದ್ರೆ, ಓದೋಕೆ ನೆನ್ಪಿಟ್ಕೊಳ್ಳೋಕೆ ಆಗ್ತಾಯಿದ್ರೆ, ದಿನ ಇದನ್ನೊಂದು ಹತ್ತು ನಿಮಿಷ ಮಾಡಿದರೆ ನಿಮ್ಗೆ ಓದಿದ್ದೆಲ್ಲ ನೆನಪಿರ್ತದೆ. ಅದೇ ಮುದ್ರೆಯನ್ನು ಹೀಗಿಟ್ಟರೆ ಇದು ಜ್ಞಾನ ಮುದ್ರೆ ಆಗ್ತದೆ. ಹೀಗೆ ಕೂತ್ಕೊಂಡ್ರೆ ಆಯಿತು, ಹೀಗೆ ಒಂದು ಹತ್ತು ನಿಮಿಷ ಐದು ನಿಮಿಷ ಕೂತ್ಕೊಂಡ್ರೆ ಆಯ್ತು, ಹೀಗೆ ಜ್ಞಾನ ಮುದ್ರೆಯಲ್ಲಿ ಕೂತ್ಕೊಂಡ್ರೆ ಆಯಿತು, ಆಯಿತಾ? ಈಗ ಜ್ಞಾನ ಮುದ್ರೆಯಲ್ಲೇ ಮಾಡೋಣ. ನೀವು ಮಕ್ಕಳಾಗಿರೋದ್ರಿಂದ ನಿಮಗೆ ಓದುವಂಥ ಸಾಮರ್ಥ್ಯಕ್ಕೆ ಸಹಾಯ ಆಗೋದ್ರಿಂದ ಇದನ್ನು ಮಾಡೋಣ, ಜ್ಞಾನ ಮುದ್ರೆ, ಆಯಿತಾ? ಎಲ್ಲರೂ ಹೀಗೆ ಇಟ್ಕೊಳ್ಳಿ, ಆಯಿತಾ? ಹ್ಞೂ ಹೀಗೆ ಇಟ್ಕೊಳ್ಳಿ. ಇದರ ಮೂಲಕನೇ ಓಂಕಾರವನ್ನು ಹೇಳಿ, ಆಯಿತಾ? ಹಾಂ, ಇದನ್ನು ಹೀಗೂ ಇಟ್ಕೊಂಡು ಮಾಡ್ಬೋದು. ನಿಮ್ಗೆ ಕಷ್ಟ ಆದರೆ, ಮನೇಲಿ ಮಾಡುವ ಕಷ್ಟ ಆದರೆ ಹೀಗೂ ಇಟ್ಕೊಂಡು ಮಾಡ್ಬೋದು. ಈಗ ಎಲ್ಲರೂ ಹೀಗೆ ಇಟ್ಕೊಂಡು ಮಾಡಿ, ಆಯಿತಾ? ಹ್ಞೂ ಓಂಕಾರವನ್ನು ಹೇಳಿ. ಕಣ್ಣು ಮುಚ್ಚಿ, ಕಣ್ಣು ಮುಚ್ಚಿ, ಕಣ್ಣನ್ನು ಸಹ ಬಿಗಿಯಾಗಿ ಮುಚ್ಕೊಳ್ಳೋದು ಬೇಡ, ಮೃದುವಾಗಿ ಮುಚ್ಕೊಳ್ಳಿ. ಮುಖದಲ್ಲಿ ಆನಂದ ಮತ್ತು ಖುಷಿ ಇರಲಿ. ಅಂದರೆ ಒಂದು ರೀತಿ ಏನೋ ಕಣ್ ತೆರೆದು ನೋಡಿ, ಒಂಚೂರು ನೋಡಿ, ಹಿಂಗೆ ಮಾಡಿ ಮುಚ್ಕೊಳ್ಳೋದು, ಹೀಗೆ ಕಣ್ಣನ್ನು ಮುಚ್ಕೊಳ್ಳೋದು, ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ. ಸ್ವಲ್ಪ ನಿಧಾನವಾಗಿ ಮುಚ್ಚಿ, ಮುಖದಲ್ಲಿ ಖುಷಿ ಇರಲಿ. ಮಾಡುವಾಗ ಆ ಓಂಕಾರವನ್ನು ಗಮನಿಸಿ, ಆಯಿತಾ? ಹ್ಞೂ ಮಾಡೋಣ? ಸರಿ. ಓ ಕಿಬ್ಬೊಟ್ಟೆಯಿಂದ ಮೇಲೆ ಹೋಗಲಿ ಆ ವೈಬ್ರೇಷನ್, ಅದನ್ನು ಅಬ್ಸರ್ವ್ ಮಾಡಿ, ಗಮನ ಮಾಡಿ, ಗಮನ ಇಟ್ಟು ನೋಡಿ. ಓ ಹ್ಮ್ ಆಗುವಾಗ ತಲೆಯಲ್ಲಿ ಆಗಬೇಕು, ಹಾಗಾದರೆ ಕರೆಕ್ಟ್ ಆಗಿದೆ ಅಂತ. ಕಣ್ಣನ್ನು ಮತ್ತೆ ಯಾರೂ ರಪ್ಪ ತೆಗಿಬಾರ್ದು, ನೆನ್ಪಿಟ್ಕೊಳ್ಳಿ. ಹೇಗೆಂದರೆ ರಕ್ತ ಸಂಚಲನ ಎಲ್ಲ ಮೇಲ್ಮುಖ ಹರಿತಾ ಇರ್ತಾರೆ. ನೀವು ಒಂದು ಸಲ ಕಣ್ಣು ತೆಗೆದ್ರೆ ಕಣ್ಣು ರೆಡ್ ಆಗೋ ಚಾನ್ಸಸ್ ಇದೆ, ಕಣ್ಣಿನ ನರಗಳಿಗೆಲ್ಲ ಇದಾಗ್ತದೆ. ಅದಕ್ಕೋಸ್ಕರ ಯೋಗದಲ್ಲಿ ನೀವು ಪ್ರತಿ ಸಲ ಕಣ್ಣು ತೆರೆಯುವಾಗ ಎರಡೂ ಕೈಯನ್ನು ತಿಕ್ಕಿ ಹೀಗೆ ಉಜ್ಜಿ, ಹಿಂದ್ಗಡೆ ಮಕ್ಕಳು ಮಾತಾಡಲಿಕ್ಕಿಲ್ಲ ಅಲ್ಲಿ, ಕೈಯನ್ನು ತಿಕ್ಕಿ ಹೀಗೆ ಕಣ್ಣ ಮೇಲಿಟ್ಟು ಆ ರಕ್ತಗಳೆಲ್ಲ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಹಿಂದೆ ಹೋದ್ಮೇಲೆ ನಿಧಾನವಾಗಿ ಕಣ್ಣನ್ನು ತೆರಿಬೇಕು. ಅದಕ್ಕೋಸ್ಕರ ಕಣ್ಣನ್ನು ತಿಕ್ಕಿ ತಿಕ್ಕಿ ಇಟ್ಕೊಳ್ಳಿ ಅಂತ ಹೇಳೋದು ಯೋಗದಲ್ಲಿ, ಆಯಿತಾ? ಈಗ ಈಗ ಓಂಕಾರ ಸರಿಯಾಗಿ ಗೊತ್ತಾಯ್ತಾ? ಎಲ್ರಿಗೂ ಕರೆಕ್ಟ್ ಆಯ್ತಾ? ಅನುಭವ ಆಗದಿದ್ದವ್ರು ಯಾರಾದರೂ ಇದ್ದಾರಾ? ಇಲ್ಲಿಂದ ಇಲ್ಲಿ ತನಕ ಸುಳ್ಳು ಹೇಳ್ಬಾರ್ದು, ಆಗದಿದ್ರೆ ಹೇಳಬೇಕು ನನಗಾಗಿಲ್ಲ ಅನುಭವ ಅಂತ. ಎಲ್ಲರೂ ತಲೆ ಆಡಿಸ್ತಾನಂದ್ರೆ ತಲೆ ಅಲ್ಲಾಡ್ಸೋದಲ್ಲ. ಯಾರಿಗಾದ್ರೂ ಆಗದಿದ್ದವ್ರು ಇದ್ದಾರಾ? ಎಲ್ರಿಗೂ ಆಗಿದೆಯಾ? ಹಾಂ, ಎಲ್ರಿಗೂ ಆಗಿದೆ ಖಂಡಿತ. ಈಗ ಹತ್ತು ಸಲ ಓಂಕಾರವನ್ನು ಹೇಳೋಣ ಹಾಗೆ, ಆಯಿತಾ? ಒಂದು ಸಲ ಜ್ಞಾನ ಮುದ್ರೆ ಆಯ್ತಲ್ಲ, ಈಗ ಚಿನ್ಮುದ್ರೆಯಲ್ಲಿ ಹೇಳೋಣ, ಹತ್ತು ಸಲ ಹೇಳೋಣ, ಆಯಿತಾ? ಹಾಂ, ಎಲ್ಲರೂ ಅದೇ ಥರ ಹೇಳಬೇಕು, ನೆನ್ಪಿಟ್ಕೊಳ್ಬೇಕು, ಮನೇಲಿ ಹೋಗಿ ಪ್ರಾಕ್ಟೀಸ್ ಮಾಡಬೇಕು. ಇವತ್ತಲ್ಲ, ಇನ್ನೊಂದು ವರ್ಷ ನಾನು ಯೋಗ ಡೇಗೆ ಬರುವಾಗ ನೀವೆಲ್ಲರೂ ಇದರಲ್ಲಿ ಸರಿಯಾಗಿ ಅಭ್ಯಾಸ ಮಾಡಿರಬೇಕು, ಆಯಿತಾ? ಹ್ಞೂ ಸರಿ. ಮತ್ತು ಇದು ನಿಮ್ಮ ಜೀವನದುದ್ದಕ್ಕೂ ಸಹಾಯ ಮಾಡುತ್ತೆ. ಇದೊಂದು ಯೋಗ ಇದೆಯಲ್ಲ, ಈ ಓಂಕಾರ ಯೋಗ ಇದೆಯಲ್ಲ, ನಿಮಗೆ ಟೆನ್ಷನ್ ಆಗ್ಬೋದು, ದುಃಖ ಆಗ್ಬೋದು, ಕಷ್ಟ ಬರ್ಬೋದು, ಜೀವನದಲ್ಲಿ ಏನಾದರೂ ಕಿರಿಕಿರಿ ಆಗ್ಬೋದು, ಏನೇ ಆದ್ರೂ ಈ ಓಂಕಾರವನ್ನು ಹೇಳ್ತಾ ಹೋದಾಗ ನಿಮ್ಮಲ್ಲಿರುವ ಎಲ್ಲ ಏನು ಸಮಸ್ಯೆ ಆಗಿದೆ ಅದನ್ನು ಕ್ಲೀನ್ ಮಾಡ್ತಾ ಹೋಗ್ತದೆ ಅದು, ಆಯಿತಾ? ಹಾಂ, ಗಂಟೆಯ ನಾದ, ಗಂಟೆ ಹೊಡಿತೀವಿ, ಗಂಟೆ ನಾದ ಯಾವ ಶಬ್ದವನ್ನು ಸೂಚಿಸುತ್ತೆ ಅವ್ರಿಗೆ?
ಟಣ್ ಅಂತ. ಅದರಲ್ಲಿರೋದು ಓಂಕಾರನಾದವೇ. ನೀವು ಯಾವುದೇ ಮ್ಯೂಸಿಕ್ ಆಯಿತಾ, ಅದಕ್ಕೆ ಬ್ರಹ್ಮಧ್ವನಿ ಅಂತ ಕರಿತೀವಿ. ಯಾವುದೇ ಮ್ಯೂಸಿಕ್ಕನ್ನು ಮಾಡಿದ್ರು ಶುರುವಾಗೋದು ಅದರಿಂದನೇ. ದೇವಸ್ಥಾನದಲ್ಲಿ ಹೊಡೆಯೋ ಗಂಟೆಯಲ್ಲಿ ಯಾವ ಸೌಂಡ್ ಬರ್ತದೆ? ಟಣ್ ಅಂತ ಅಲ್ವಾ? ಚರ್ಚ್ನಲ್ಲಿರೋ ಗಂಟೆಯಿಂದ ಬೇರೆ ಶಬ್ದ ಬರ್ತದಾ? ಎಲ್ಲದರಲ್ಲಿರೋದು ನಾದ ಒಂದೇ. ನಾವು ಓಂ ಅಂತೀವಿ, ಅವರು ಯಾಮೀನ್ ಅಂತ ಅಂತಾರೆ, ಅಷ್ಟೇ ವ್ಯತ್ಯಾಸ. ಏನು ಹೇಳಿದ್ರು ಶಬ್ದಗಳು ಕರೆದ್ರೆ ಅದನ್ನು ಆ ಅದರಲ್ಲಿ ಬರುವಂಥ ಶಕ್ತಿ ಒಂದೇ ಆಯಿತಾ? ಜೀಸಸ್ ಅಂದರೂ ಒಂದೇ, ದೇವರಂದರೂ ಒಂದೇ, ಅಲ್ಲ ಅಂದರೂ ಒಂದೇ. ಎಲ್ಲವೂ ಈ ಭೂಮಿಯನ್ನು ಈ ಭೂಮಿಯನ್ನು ನಡೆಸುವ ಶಕ್ತಿಗೆ ಒಬ್ಬೊಬ್ಬರು ಒಂದೊಂದು ಒಂದೊಂದು ಗುಂಪಿನವರು ಒಂದೊಂದು ಹೆಸರಿನಲ್ಲಿ ಕರೀತಾರೆ ವಿನಃ ಎಲ್ಲರೂ ಅವನೊಬ್ಬನೇ ಇರೋದು ಆಯಿತಾ? ನಮ್ಮ ದೇವರು ಬೇರೆ, ಅವರ ದೇವರು ಬೇರೆ, ನಮ್ಮ ನಮ್ಮ ಇದು ಬೇರೆ, ಅವರು ಇದು ಬೇರೆ ಅಂತ ಇಲ್ಲ ಆಯಿತಾ? ನಾವು ಸಹ ಯಾರನ್ನ ಯಾರನ್ನ ಪ್ರ ಭಕ್ತಿ ಭಕ್ತಿ ಮಾಡ್ತೀವಿ ಅಂದರೆ ನಮ್ಮ ಮನೆಯಲ್ಲಿ ಆರಾಧನೆ ಕ್ರಮದಲ್ಲಿ ಮಾಡ್ತೀವಲ್ವಾ? ಹ್ಞೂ ಹೌದಲ್ವಾ? ಹಾಂ, ಈಚೆ ನಮ್ಮಲ್ಲಿ ಈಚೆ ತುಳುನಾಡಿಗೆ ಬಂದರೆ ಇಲ್ಲಿ ದೇವ್ರಿಗಿಂತ ಜಾಸ್ತಿ ದೈವಗಳನ್ನು ಆರಾಧನೆ ಮಾಡ್ತಾರೆ ಅಲ್ವಾ? ಇಲ್ಲಿ ಹೇಳ್ತಾರೆ ಪಂಜುರ್ಲಿ, ಶಿವರಾಯ ಹಾಗೆಲ್ಲ ಕರೀತಾರೆ, ದೈವಗಳಿರ್ತದೆ. ಯಾರು ಯಾರು ಮನೇಲಿ ದೈವಗಳಿದೆಯಾ ನಿಮ್ಮಲ್ಲಿ? ಯಾರಾದರೂ ಮನೆಯಲ್ಲಿ ದೈವವನ್ನು ಆರಾಧನೆ ಮಾಡ್ತಾರಾ? ಹಾಂ, ಯಾರ ಮನೇಲಿ ದೈವವನ್ನು ಆರಾಧನೆ ಮಾಡ್ತಾರೆ? ದೈವಸ್ಥಾನಗಳಿಗೆ ಯಾರು ಹೋಗ್ತಾರೆ? ಹಾಂ, ಹಾಗೆ ನೀವು ಯಾವುದನ್ನೇ ಆರಾಧನೆ ಮಾಡಿ, ಕೈ ಕೆಳಗೆ ಹಾಕಿ, ನೀವು ಯಾವುದನ್ನೇ ಆರಾಧನೆ ಮಾಡಿ ಅಲ್ಲಿರುವ ಶಕ್ತಿ ಒಂದೇ ಆಯಿತಾ? ಇದು ಪ್ರಕೃತಿಯಿಂದ ಬಂದಂಥ ಶಕ್ತಿ, ಎಲ್ಲವೂ ಯೋಗದಿಂದ ಬರುವಂಥದ್ದು. ಈಗ ಓಂಕಾರವನ್ನು ಪ್ರಾಕ್ಟೀಸ್ ಮಾಡೋಣ ಆಯಿತಾ? ಹತ್ತು ಸಲ. ಹಾಂ, ನೇರವಾಗಿ ಕೂತ್ಕೊಳ್ಳಿ. ಓಂಕಾರವನ್ನು ಶುರು ಮಾಡಿ. ಓ, ಕಣ್ಮುಚ್ಚಿ ಕಣ್ಮುಚ್ಚಿ. ಓ.